ಮುಂಗಾರು ಕಾಪು ಸಮಾಜ ರಾಯಚೂರು ಇವರಿಂದ ಆಚರಿಸಲ್ಪಡುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ದಿನಾಂಕ ಹತ್ತು, ಹನ್ನೊಂದು ಹಾಗೂ ಹನ್ನೆರಡರಂದು ಜರುಗಲಿದ್ದು, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಎಂಜಿಆರ್ ಡೆವಲಪರ್ಸ್ ಹಾಗೂ ಡ್ಯಾಡಿ ವೀರೇಶ್ ರೆಡ್ಡಿ, ವಾರ್ಡ್ ನಂಬರ್ ಇಪ್ಪತ್ಮೂರು, ಮಡ್ಡಿಪೇಟೆ ಬಿಜೆಪಿ ಮುಖಂಡರು. ರಾಜ್ಯ ವಕ್ಫ್ ಮಂಡಳಿ ನೂತನ ಅಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮವನ್ನು ರಾಯಚೂರು ನಗರದಲ್ಲಿ ಆಯೋಜಿಸಲಾಗಿದೆ ಎಂದು ಮುಖಂಡ ಮಹಮ್ಮದ್ ಶಾಲಂ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರ್ಗಿ ಹಜರತ್ ಖಾಜಾ ಬಂದೇ ನವಾಜ್ ದರ್ಗಾದ ಸಜ್ಜಾದೆ ಹಜರತ್ ಡಾಕ್ಟರ್ ಸೈಯದ್ ಶಾ ಅಲಿ ಆಲ್ ಹುಸೇನ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಹೇಳಿದರು. ನಗರದ ವಾಲ್ಕಟ್ ಮೈದಾನದಲ್ಲಿ ಮುಸ್ಲಿಂ ಬಾಂಧವರಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಹೇಳಿದ ಅವರು, ಕಾರ್ಯಕ್ರಮಕ್ಕೆ ಮಂತ್ರಿ ಮಹೋದಯರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ವಾಲ್ಕಟ್ ಮೈದಾನದಲ್ಲಿ ಒಂದು ನಮ್ಮ ಗುಲ್ಬರ್ಗ ಬಂದನವಾಜ್ ದರ್ಗಾದ ಸಜ್ಜಾದ್ ಅಂದರೆ ಮಠಾಧೀಶರಾದಂಥ ನಮ್ಮ ಗುರುಗಳಾದಂಥ ಸ್ಟೇಟ್ ವಕ್ಫ್ ಬೋರ್ಡ್ ಚೇರ್ಮನ್ ಆದಂಥ ಅಧ್ಯಕ್ಷರಾದಂಥ ಸೈಯದ್ ಅಲಿ ಅಲ್ ಹುಸೇನಿ ಸಾಹೇಬರು ರಾಯಚೂರಿಗೆ ಮೊಟ್ಟ ಮೊದಲನೇ ಬಾರಿಗೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಜ್ಜ ಅಧ್ಯಕ್ಷತೆ ನಮ್ಮ ಸೈಯದ್ ಸಜ್ಜಾದೆ ಸಾಬ್ ಮತ್ವಾಲೆ ಅವರು ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಮತ್ತು ಅವರ ಈ ಕಾರ್ಯಕ್ರಮದ ನೇತೃತ್ವವನ್ನು ಸೈಯದ್ ಸೈಯದ್ ಹೈದರ್ ವಲಿಯುಲ್ಲಾ ನೀಲಂಗ ಶರೀಫ್ ಅವರ ಗುರುಗಳ ಸಜ್ಜಾದೆ ಗುರುಗಳಾದಂಥ ಅವರು ವಹಿಸ್ಕೊಂಡಿದ್ದಾರೆ. ಹಾಗೂ ಇದೇ ರೀತಿ ಈ ಕಾರ್ಯಕ್ರಮದ ಏನು ಅಂದರೆ ಎಲ್ಲ ವ್ಯವಸ್ಥೆಯನ್ನು ನೋಡಿಕೊಳ್ಳುವ ಸಲುವಾಗಿ ನಮ್ಮ ಅಮೀನುದ್ದೀನ್ ಖಾದ್ರಿ ಸಾಹೇಬರು ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಖಾಲಿದ್ ಸಾಹೇಬ್ ಮಾನ್ವಿ ಅವ್ರ ಖಾಲಿದ್ ಸಾಹೇಬರು ಮತ್ತು ನಮ್ಮ ಸೀನಿಯರ್ ಅಡ್ವೊಕೇಟ್ ಆದಂಥ ನಮ್ಮ ಜಾವೀದುಲ್ ಹಕ್ ಜಾವೀದುಲ್ ಹಕ್ ಸಾಹೇಬರು, ಅದೇ ರೀತಿ ಮ ನಮ್ಮ
ಜಮಾತೆ ಇಸ್ಲಾಮಿ
ಜಮಾತೆ ಇಸ್ಲಾಮಿ ಮುಖಂಡರಾದಂಥ ಅಬ್ದುಲ್ ಮತೀನ್ ಅವರು, ನಮ್ಮ ಇನಾಯತುಲ್ಲಾ ಸಾಹೇಬ್ ಇನಾಯತುಲ್ಲಾ ಸಾಹೇಬರು, ಅದೇ ನಮ್ಮ ಜಮೀಲ್ ಸಿರಾಜಿ ಅವರು ಮತ್ತು ನಮ್ಮ ಫಯಾಜುದ್ದೀನ್ ಅವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮ ಸಲುವಾಗಿ ಎಲ್ಲರೂ
ಕಾರ್ಯಕ್ರಮ ಯಾರು ಆಯೋಜನೆ ಮಾಡಿದ್ರು? ಯಾರು ಯಾರು ಮಾಡಿದ್ರು ಕಾರ್ಯಕ್ರಮ?
ಕಾರ್ಯಕ್ರಮ ಆಯೋಜನೆ ಮಾಡಿದವರು ಎಲ್ಲ ಇವರು ನಮ್ಮ ಗುರುಗಳು ಅದಾರ.
ಹಾಂ,
ಇದು ಬಂದನವಾಜ್ ದರ್ಗಾ ಶರೀಫ್ನ ದೊಡ್ಡ ಗುರುಗಳು ವಕ್ಫ್ ಬೋರ್ಡ್ ಚೇರ್ಮನ್ ಆಗ್ಯಾರ. ಹಾಗಾಗಿ ಎಲ್ಲ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ಧರ್ಮಗುರುಗಳು, ಎಲ್ಲ ದರ್ಗಾ ಗುರುಗಳು ಕ ಕೂಡಿ ಎಲ್ಲರೂ ಕೂಡಿ ಒಂದು ನಿರ್ಧಾರ ಮಾಡಿ ಅವರನ್ನ ಅವ್ರನ್ನ ರಾಯಚೂರಿಗೆ ಕರೆಸಿ ಅವ್ರಿಗೆ ದೊಡ್ಡ ಮಟ್ಟದ ಒಂದು ಸನ್ಮಾನ ಮಾಡ್ಬೇಕಂತ ತೀರ್ಮಾನ ಮಾಡಿ ಈ ಕಾರ್ಯಕ್ರಮಕ್ಕೆ ಅವ್ರಿಗೆ ಆಹ್ವಾನಿಸಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮ ಶನಿವಾರ ರಾತ್ರಿ ಎಂಟೂವರೆಯಿಂದ ಪ್ರಾರಂಭ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಧರ್ಮಗುರುಗಳು ಹೈದರಾಬಾದಿಂದ ಬೇರೆ ಬೇರೆ ಊರುಗಳಿಂದ ಆಗಮಿಸ್ತಾ ಇದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಅಜರುದ್ದೀನ್ ಕ್ರಿಕೆಟ್ ಪ್ಲೇಯರ್ ಆದಂಥ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಟುಗಳಾದಂಥ ಅಜರುದ್ದೀನ್ ಅವರು ಆಗಮಿಸ್ತಾ ಇದ್ದಾರೆ. ಮತ್ತು ಇನ್ನೊಬ್ಬ ನಮ್ಮ ಧರ್ಮಗುರುಗಳಂಥ ಬಾಬುದ್ದೀನ್ ಸಾಹೇಬರು ಅವರೂ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಅನೇಕ ಧರ್ಮಗಳು ಬೇರೆ ಬೇರೆ ಊರುಗಳಿಂದ ಈ ಕಾರ್ಯಕ್ರಮಕ್ಕೆ ಕವಿತಾಳದ ನಮ್ಮ ಸಾಹೇಬ್ ಖಾದರ್ ಗುರು ಸಾಹೇಬ್ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಬಹಳಷ್ಟು ಧರ್ಮಗುರುಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನಾವು ಸುಮಾರು ಹದಿನೈದು ದಿನಗಳಿಂದ ನಿರಂತರವಾಗಿ ಈ ರಾಯಚೂರು ಜಿಲ್ಲೆಯಲ್ಲಿ ಎಲ್ಲ ಇವರು ಮುಖ್ಯಸ್ಥರು ಇಲ್ಲೇನು ಕೂತಿದ್ದಾರೆ, ಎಲ್ಲ ಮುಖ್ಯಸ್ಥರು ಎಲ್ಲ ತಾಲೂಕ ತಾಲೂಕ ಓಡಾಡಿ ಸಂಘಟನೆ ಮಾಡಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಲಿಕ್ಕೆ ಹಗಲು ರಾತ್ರಿ ಎಲ್ಲರೂ ಇವರು ದುಡಿತಾ ಇದ್ದಾರೆ. ಅದರ ಜೊತೆಗೆ ನಾವು ರಾಯಚೂರಲ್ಲಿ ಒಂದು ಮೂರು ನಾಲ್ಕು ದಿವಸದಿಂದನೂ ರಾಯಚೂರಲ್ಲಿ ಎಲ್ಲ ಕಡೆ ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಈ ಕಾರ್ಯಕ್ರಮಕ್ಕೆ ಸಂಘಟನೆ ಮಾಡುವಂಥ ಕೆಲಸ ಸಂಘಟನೆ ಮಾಡುವಂಥ ಕೆಲಸ ನಾವೆಲ್ಲ ಕೂಡಿ ಇವ್ರ ಜೊತೆಗೆ ಹೋಗಿ ಎಲ್ಲ ಕಡೆ ಏರಿಯಾಗಳಲ್ಲಿ ಹೋಗಿ ನಾವು ಸಂಘಟನೆ ಮಾಡಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಬೇಕಂತ ನಾವೆಲ್ಲ ಪ್ರಯತ್ನ ಮಾ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀವಿ. ವಿಶೇಷವಾಗಿ.